ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ವಾಸ್ತು ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಮನೆಯವರು ಮೊದಲಿಗೆ ನನ್ನನ್ನು ಮನೆಗೆ ಫೋನ್ ಮಾಡಿ ಕರೆಸ್ಕೊಂಡಿದ್ರು. ಕರೆಸ್ಕೊಂಡು ಅವರ ಮನೆಯಲ್ಲಿರ್ತಕ್ಕಂಥ ಮಕ್ಕಳ ಜಾತಕಗಳನ್ನೆಲ್ಲ ನನಗೆ ನೋಡಲಿಕ್ಕೆ ಕೊಟ್ಟರು. ಜಾತಕಗಳೆಲ್ಲ ತಪ್ಪಾಗಿದ್ದು, ಅನಂತರ ಅವ್ರ ಮನೆ ಮೂರು ಮಕ್ಕಳ ಜಾತಕವನ್ನು ಮಾಡಿಕೊಟ್ಟೆ. ಮಾಡಿಕೊಟ್ಟ ಆದ ನಂತರ ಅವರು, ನಾವು ಮನೆ ಕಟ್ಟಬೇಕು ಅಂತ ಇದ್ದೀವಿ ದೊಡ್ಡ ಆಯದಲ್ಲಿ, ಆ ಮನೆಯ ಆಯ ಮತ್ತು ಪ್ಲ್ಯಾನನ್ನು ಮಾಡಿಕೊಡಿ ಅಂತೇಳಿ ನನ್ನಲ್ಲಿ ಕೇಳಿಕೊಂಡ್ರು. ಸರಿ ಆಯಿತು ಅಂತೇಳಿ ನಾನು ಆ ಮನೆಯವರಿಗೆ ಆಯಾ ವಾಸ್ತು ಪ್ರಕಾರ ಪ್ಲ್ಯಾನು ಮಾಡಿ ಕೊಟ್ಟೆ. ಅವರು ಆ ಮನೆಯನ್ನು ಆಗ ಕೊರೋನಾದ ಸಮಯ, ಅಂತಹ ಸಮಯದಲ್ಲೂ ಸಹ ಅವರು ಮನೆಯನ್ನು ಕಟ್ಟಿಕೊಂಡು ಗೃಹ ಪ್ರವೇಶವನ್ನು ಮಾಡಿಕೊಂಡ್ರು. ಮಾಡಿಕೊಂಡ ಆದ ನಂತರ ಅವರ ಮನೆಯ ಮೂರು ಮಕ್ಕಳ, ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗಳು, ಮೂರು ಮಕ್ಕಳ ಮದುವೆಯನ್ನು ಮಾಡಿದರು. ಆ ಮದುವೆ ಆದ ನಂತರ ಮೊನ್ನೆ ನಾನು ಅವ್ರ ಮನೆಗೆ ವಿಸಿಟ್ ಕೊಟ್ಟೆ. ವಿಸಿಟ್ ಕೊಟ್ಟಾದ ನಂತರ ಅಲ್ಲಿ ಮೊಮ್ಮಕ್ಕಳು, ಪುಟಾಣಿ ಮಕ್ಕಳು ಆಟ ಆಡ್ತಿದ್ದು. ಆ ಮಕ್ಕಳ ಜಾತಕವನ್ನು ಮಾಡಿಕೊಡಿ ಅಂತೇಳಿದರು. ಆ ನಾನು ಮಾಡಿಕೊಡ್ತಕ್ಕಂಥ ಜಾತಕಗಳಲ್ಲಿ ಪೂರ್ಣವಾದ ವಿಚಾರ ಇತ್ತು. ಯಾವಾಗ ಯಾವ ಯಾವ ದಶೆಗಳಲ್ಲಿ ಏನು ಸಮಸ್ಯೆ ಬರುತ್ತೆ, ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದು, ಹಾಗೆ ಶನಿ ದೋಷ ಯಾವಾಗ ಏನು ಪರಿಹಾರ ಮಾಡ್ಕೋಬೇಕು, ಏನು ತೊಂದರೆ ಆಗುತ್ತೆ ಅಂತ ವಿಚಾರ ಇತ್ತು. ಅದಲ್ಲದೆ ಮದುವೆಗೆ ಸಂಬಂಧಪಟ್ಟ ವರ್ಷಗಳು ಸಹ ಜಾತಕಗಳಲ್ಲಿ ಫೀಡ್ ಆಗಿತ್ತು. ಅವರ ಮಕ್ಕಳ, ಪುಟಾಣಿ ಮಕ್ಕಳ ಜಾತಕಗಳನ್ನು ಮೂರು ಮಾಡಿಕೊಟ್ಟೆ. ಈ ಮನೆಯನ್ನು ಕಟ್ಟಬೇಕಾದ್ರೆ ನನ್ನ ಹತ್ರ ತುಂಬ ಸಲ ಕರೆಸ್ಕೊಂಡು ಆ ಮನೆ ಪೂರ್ಣ ಆಗುವವರೆಗೂ ಸಲಹೆಯನ್ನು ತೆಗೆದುಕೊಂಡಿದ್ದಾರೆ. ಕೆಲವೊಂದು ಸಂದರ್ಭದಲ್ಲಿ ದೊಡ್ಡ ಆಯವನ್ನು ಕೊಟ್ಟಿದ್ದರಿಂದ ದೇವರ ಮನೆಯ ವಿಚಾರದ ಬಗ್ಗೆ ಸ್ವಲ್ಪ ಅವರು ಬಾಗಿಲಿಗೆಲ್ಲ ದೇವರ ಚಿತ್ರಪಟವನ್ನು ಕೆತ್ತಿಸಿ ಇಡಬೇಕು ಅಂತ ಅಂದ್ಕೊಂಡಿದ್ರು. ಅದು ಬೇಡ ಅಂತೇಳಿ ಸಲಹೆ ಕೊಟ್ಟ ಆದಮೇಲೆ ಇವರ ಮನೆಯಲ್ಲಿ ಮೂರು ಬೆಡ್ರೂಮು, ಕಿಚನ್ ರೂಮು, ಒಂದು ಅಡಿಗೆ ಮನೆ, ಹಾಲು, ಹಾಗೆ ದೇವರ ಮನೆಯ ವಿಚಾರ, ಸಲಹೆ, ಮಾರ್ಗದರ್ಶನವನ್ನು ಕೊಟ್ಟೆ. ಈ ಮನೆ ಎಲ್ಲಿ ಕಟ್ಟಿದ್ದಾರೆ ಅಂತ ಅಂತ ಅಂದ್ಕೊಂಬದಿದ್ದರೆ ಇದು ಬುಗುಡ್ನಲ್ಲಿಯಲ್ಲಿ ಕಟ್ಕೊಂಡಿರ್ತಕ್ಕಂಥ ಮನೆ. ಈ ಮನೆಯನ್ನು ಕಟ್ಟಿ ಆದ ನಂತರ ಅವರು ಒಂದು ಹಿಟಾಚಿ ಬೇರೆ ತೆಗೆದುಕೊಂಡ್ರು. ಹಾಗೆ ಪೆಟ್ರೋಲ್ ಬಂಕ್ ಸಹ ನಡೆಸ್ತಾ ಇದ್ದಾರೆ. ಇವರ ಮನೆ ಪೂರ್ಣ ಆಗುವವರೆಗೂ ನಮ್ಮಿಂದ ಮಾರ್ಗದರ್ಶನವನ್ನು ತೆಗೆದುಕೊಂಡಿದ್ರು. ವಾಸ್ತು ಪ್ರಕಾರ ಈ ಮನೆ ಯಾವಾಗ ಗೃಹ ಪ್ರವೇಶ ಆಯಿತೋ ಅನಂತರ ಮೊದಲಿಗೆ ಒಬ್ಬ ಮಗನಿಗೆ ಮದುವೆ ಮಾಡಿದರು. ಅನಂತರ ಮಗಳು ಮತ್ತು ಇನ್ನೊಬ್ಬ ಮಗನಿಗೂ ಸಹ ನೋಡಿ ಮದುವೆಯನ್ನು ಮಾಡಿದ್ದಾರೆ. ಈ ಮದುವೆಯ ಸಾಲಾವಳಿ ಮತ್ತು ಮುಹೂರ್ತಕ್ಕೆಲ್ಲ ನನ್ನಲ್ಲೇ ಬರ್ತಿದ್ರು. ಈಗಲೂ ಸಹ ಆ ಮುದ್ದಾದ ಪುಟಾಣಿಗಳು ತುಂಬ ಚೆನ್ನಾಗಿದ್ದಾವೆ. ನಾನು ಆ ಕಡೆ ತುಮಕೂರು ಕಡೆ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಹೋಗಿ ಮಾತಾಡಿಸ್ಕೊಂಡು ಹೋಗ್ತಿರ್ತೇನೆ. ವೀಕ್ಷಕರೇ, ಯಾವುದೇ ವಿಚಾರಗಳಾಗಿರಲಿ, ನೀವು ಯಾರಿಂದ ಸಲಹೆ ತೆಗೆದುಕೊಂಡರೂ ಸಹ ಪರಿಪೂರ್ಣವಾದಂಥ ಸಲಹೆಗಳನ್ನು ತೆಗೆದುಕೊಂಡು ಮನೆ ಕಟ್ಟಿ. ಕೆಲವೊಂದು ಸಂದರ್ಭಗಳಲ್ಲಿ ಏನಾಗ್ತದೆ ಅಂದರೆ, ಯಾವ್ಯಾವ ಕೊಠಡಿಗಳಿಗೆ ಯಾವ್ಯಾವ ಬಾಗಿಲು ಎಲ್ಲೆಲ್ಲಿ ಬರಬೇಕು, ಕಿಟಕಿಗಳು ಎಲ್ಲೆಲ್ಲಿರಬೇಕು ಅಂತ ಗೊತ್ತಿರೋದಿಲ್ಲ. ಆ ಥರ ಗೊಂದಲ ಆಗೋದು ಬೇಡ. ಮತ್ತು ಕೈಯಲ್ಲಿ ಬರೆದಿರ್ತಕ್ಕಂಥ ಕೆಲವು ಜಾತಕಗಳಲ್ಲಿ ತಪ್ಪಿರ್ತತೆ, ಸಾಧ್ಯ ಆದರೆ ಅವುಗಳನ್ನು ಸರಿಪಡಿಸ್ಕೊಂಡು ನಿಮ್ಮ ದೋಷ ಏನಾದರೂ ಇದ್ದರೆ ಪರಿಹಾರ ಮಾಡಿಕೊಳ್ಳೋ ಪ್ರಯತ್ನ ಮಾಡಿ. ವೀಕ್ಷಕರೇ, ಈ ಮನೆ ಕಟ್ಟಿಕೊಂಡ ಮೇಲೆ ಅವರಿಗೆ ಮದುವೆ ಯೋಗ ಮೂರು ಜನಕ್ಕೂ ಕೂಡಿ ಬಂತು. ಇಟಾಚಿ ತೆಗೆದುಕೊಂಡಿದ್ದಾರೆ. ಬಿಸ್ನೆಸ್ಸು ಚೆನ್ನಾಗಾಗ್ತಾ ಇದೆ. ಈ ಮನೆಯವರಿಗೆ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಐಕನ್ ಬಟನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.